So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ತುಂಬ ವಿಷಯಗಳಿದೆ ಮಾತಾಡೋದು. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ.
ಟಾಸ್ಕ್ ಮಿಸ್ ಗುರು.
ಚೆಂಡನ್ನು ಪಟ್ಟಿಯ ಅಂತಿಮ ಸ್ಥಾನಕ್ಕೆ ಸಾಗಿಸಿ ಬುಟ್ಟಿಯೊಳಗೆ ಬೀಳಿಸಬೇಕು.
ವಾವ್.
ಗೌತಮಿ ಅವ್ರನ್ನ ಕ್ಯಾಪ್ಟನ್ ಆಗ್ಲಿ ಅಂತ ಬಯಸ್ತಾ ಇದ್ದೀವಿ.
ವಾವ್.
ಒಂದು ಆಟ ಎಷ್ಟು ಪಾಠಗಳನ್ನು ಕಲಿಸುತ್ತೆ ಅಲ್ಲ?
ಹೌದು.
ಇದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋ ಸೀನೇ ಇಲ್ಲ. ಬನ್ನಿ.
ಬಾ.
ಬಂದಂತ ದಾರಿ ಮರಿಬಾರ್ದು ಯಾವತ್ತು, ಜೊತೆಲಿದ್ದವ್ರನ್ನ.
Captain Queen.
ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಕ್ವೀನ್ ನಮ್ಮ ಗೌತಮಿಯವರು ಗುರು. ಫೈನಲಿ ಅವ್ರದ್ದು ಏನು ಕಷ್ಟ ಆಯಿತು ಅದಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ಅನಿಸುತ್ತೆ. ನೀವೇ ನೋಡಿದ್ದೀರಾ, ಹಾಗಲಕಾಯಿ ತಿಂತಾರೆ, ಮೆಣಸಿಕಾಯಿ ತಿಂತಾರೆ, ಜೊತೆಗೆ ಮಂಜಣ್ಣ ಸಖತ್ತಾಗಿ ಡಿಫೆಂಡ್ ಮಾಡ್ಕೋತಾರೆ, ಎಲ್ಲ ಜೊತೆನೂ ಕೂಡ ಇನ್ವಾಲ್ವ್ಮೆಂಟ್ ಸಖತ್ತಾಗಿತ್ತು. ಆ್ಯಂಡ್ ಅವರು ಅಷ್ಟೆಲ್ಲ ಎಫರ್ಟ್ ಹಾಕಿದ್ರು ಕೂಡ ಇವ್ರಿಗೆ ಈ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗೋಕ್ಕಾಗಲ್ಲ, ಯಾಕಂದರೆ ಅವ್ರ ಟೀಮ್ ಸೋತಿರುತ್ತೆ. ಆದರೂ ಕೂಡ ಭಗವಂತ ಮಗಳೇ ತಲೆ ಕೆಡ್ಸ್ಕೋಬೇಡ, ನೀನೆಲ್ಲ ಏನೆಷ್ಟೆಲ್ಲ ಕಷ್ಟ ಹಾಕಿದ್ಯಾ, ಕಷ್ಟಪಟ್ಟಿದ್ಯಾ, ಅದಕ್ಕೆ ನಾನು ಪ್ರತಿಫಲವಾಗಿ ನಿನಗೆ ಆ ಅವಕಾಶ ಕೊಡಿಸ್ತೀನಿ ಅನ್ನೋ ರೀತಿ ಕೊಡಿಸಿದ್ದಾರೆ ಅಂತ ಅನಿಸ್ತು ನನಗೆ. ಸೀರಿಯಸ್ಲಿ ಗುರು, ಹಣೆ ಬರೆದ್ರೆ ಆಲ್ರೆಡಿ ಎಲ್ಲ ಬರ್ದಾಗಿರುತ್ತೆ, ಅದಕ್ಕೆ ತಕ್ಕಂತೆಯೇ ಎಲ್ಲ ಆಗುತ್ತೆ ಅನ್ನೋ ರೀತಿ ಅನಿಸ್ತಿದೆ ನನಗೆ. ಫೈನಲಿ ಗೌತಮಿಯು ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ತು, ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಕ್ಯಾಪ್ಟನ್ ಆಗಿದ್ದಾರೆ. ಒಳ್ಳೆಯದಾಗಲಿ, ಮುಂದಿನ ವಾರ ಕೂಡ ಆರಾಮಾಗಿ ಸೇವ್ ಆಗ್ತಾರೆ. ಆ್ಯಂಡ್ ಅವರ ಕೈಯಲ್ಲಿ ಕೈ ಕೆಳಗಡೆ ಎಲ್ಲರೂ ಕೂಡ ಕೆಲಸ ಮಾಡಬೇಕು, ಅವ್ರು ಹೇಳಿದ ಮಾತುಗಳನ್ನ ಕೇಳಬೇಕು. ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಏನೇನು ಮಾಡ್ತಾರೆ, ಏನೇನು ಮಾಡಿಸ್ತಾರೆ, ಏನು ಕತೆ, ಯಾವ ಥರ ಕ್ಯಾಪ್ಟನ್ಸಿ ಮಾಡ್ತಾರೆ ಕಾದ್ ನೋಡ. ಒಳ್ಳೇದಾಗಲಿ. ಆ್ಯಂಡ್ ಜೊತೆಗೆ ಇಲ್ಲಿ ತುಂಬ ವಿಷಯಗಳಿದೆ, ಸೊ ಪ್ರೋಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ.
ಆ್ಯಂಡ್ ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನಪ್ಪ ಅಂದರೆ, ಈ ಟಾಸ್ಕಲ್ಲಿ ಪ್ರೀವಿಯಸ್ ವಾರ ಥರ ಮಾಡಿಲ್ಲ ಲಾಸ್ಟ್ ರೌಂಡ್ಗಳಲ್ಲಿ. ಸೊ ಇಲ್ಲಿ ಇಬ್ಬರು ಸ್ಪರ್ಧಿಗಳು ಯಾರು ಫೈನಲ್ ಬಂದಿರೋ ಅವ್ರುಗಳೇ ಆಡ್ತಿರೋಂಥದ್ದು, ಅವ್ರ ಪರ ಯಾರು ಆಡಬೇಕಾಯ್ತು ಅವ್ರು ಆಡ್ತಿಲ್ಲ. ಇಲ್ಲಿ ಭವ್ಯಗೌಡ ಮತ್ತು ಧನುವಣ್ಣ ಆಡಬೇಕಾಯ್ತು. ಅಕಸ್ಮಾತ್ ಧನುವಣ್ಣ ಮತ್ತು ಭವ್ಯಗೌಡ ಆಡಿ ಧನುವಣ್ಣ ಏನಾದ್ರು ಗೆದ್ದುಬಿಟ್ಟಿದ್ರೆ ಜನ ಹೆಂಗೆ ಮಾತಾಡ್ತಿದ್ರು ಅಂದರೆ, ಗುರು ಅವತ್ತು ಮಾತಾಡಿದ್ರು 4 ಜನ ಕ್ಯಾಪ್ಟನ್ ಆಗಬೇಕು ಹಾಗೆ ಅಂತ, ಅದಕ್ಕೋಸ್ಕರ ಬೇಕು ಅಂತಲೇ ಶಿಶಿರ್ನ ಸೋಲ್ಸಿದ್ರು ಅಂತ ಪಾಯಿಂಟ್ ಬರ್ತಿತ್ತು. ಬಟ್ ಅದು ಬರಲ್ಲ ಇಲ್ಲಿ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಒಂದು ವಿಷಯನ ಅಂದರೆ, ಶಿಶಿರನ್ನ ಫೈನಲ್ವರೆಗೂ ಕರ್ಕೊಂಬಂದಿದ್ದಾರೆ ಭವ್ಯಗೌಡ. ಸೊ ಇದು ಕೂಡ ಎಫರ್ಟ್ ಕಡೆ, ಒಂದು ಹುಡುಗಿಯಾಗಿ ಅವ್ರ ಎಫರ್ಟ್ ಅವ್ರು ಆಗ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇದನ್ನು ಕೂಡ ಸ್ವಲ್ಪ ರೆಕಗ್ನೈಸ್ ಮಾಡಿ. ಜೊತೆಗೆ ಇಲ್ಲಿ ಶಿಶಿರ್ ಅವ್ರಿಗೆ ಎರಡನೇ ಸಲ ಕ್ಯಾಪ್ಟನ್ ಆಗುವಂಥ ಅವಕಾಶ ಗುರು ಇದ್ದಿದ್ದಂಥದ್ದು ಮಿಸ್ ಮಾಡ್ಕೊಂಬಿಟ್ಟಿದ್ದಾರೆ. ಬಿದ್ದಿಲ್ಲ ಅನ್ಸುತ್ತೆ, ಅದು ಸ್ವಲ್ಪ ಮಿಸ್ ಆಗಿದೆ, ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿರೋ ರೀತಿ ಕಾಣಿಸುತ್ತೆ.
ಚೆಂಡನ್ನು ಪಟ್ಟಿಯ ಅಂತಿಮ ಸ್ಥಾನಕ್ಕೆ ಸಾಗಿಸಿ ಬುಟ್ಟಿಯೊಳಗೆ ಬೀಳಿಸಬೇಕು.
ಇದು ಟಾಸ್ಕ್ ಇರುವಂಥದ್ದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಆ್ಯಂಡ್ ಇದು ನಮ್ಮ ಮೋಕ್ಷಿತ. ಸೊ ಅವರು ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂತ ಆಚೆ ಬಂದರು. ಸೊ ರೆಸ್ಪೆಕ್ಟ್ ಕೊಡೋಣ ಗುರು, ಆ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ಕೂಡ ಅದೇ ರೀತಿ ಇರಬೇಕು. ಅಕಸ್ಮಾತ್ ಅಲ್ಲಿ ಬೇರೆ ಥರ ಆಯಿತು ಅಂದರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಇವಾಗ ಅವ್ರು ಏನು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇಟ್ಕೊಂಡು ಮಾತಾಡ್ತಿದ್ದಾರೆ, ಏನು ಆಟ ಆಡ್ತಿದ್ದಾರೆ, ಅದು ಹಾಗೇ ಇರಲಿ. ಎಲ್ಲರಿಗೂ ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್, ಅದ್ರ ತಕ್ಕನೆ ಆಟ ಆಡ್ಕೊಂಡು ಹೋಗಲಿ, ಒಳ್ಳೇದಾಗಲಿ ಅವ್ರಿಗೂ ಕೂಡ. ಬಟ್ ಏನಂದರೆ ನೋಡಿ, ಎಷ್ಟೆಲ್ಲ ಆಯಿತು ಅಂದರೆ ವಿಷಯಗಳು, ಎರಡು ಟೀಮ್ ಮಾಡ್ತಾರೆ, ಎರಡು ಟೀಮ್ ಮಾಡಿದ್ರು ಕೂಡ ಎರಡು ಟೀಮ್ ಕೂಡ ಕ್ವಾಲಿಫೈ ಆಗೋಕ್ಕಾಗಲ್ಲ, ಒಂದು ಟೀಮ್ ಆಗುತ್ತೆ. ಇಲ್ಲಿ ಗೌತಮರೆಲ್ಲ ಕ್ಯಾಪ್ಟನ್ ಆಗಬೇಕು ಅಂತ ಎಷ್ಟು ಆಸೆ ಪಡ್ತಾರೆ ನೀವೇ ನೋಡಿದ್ದೀರಾ. ಆಪರ್ಚುನಿಟಿ ಇರಲಿಲ್ಲ, ಕಷ್ಟಪಟ್ಟಿರೋ, ಎಫರ್ಟ್ ಆಗಿರೋ. ಬಟ್ ಇಲ್ಲಿ ಈ ಟೀಮ್ ಅಂತ ಬಂದಾಗ ಜನಕ್ಕೆ ಓಟುಗಳು ಕೂಡ ಸಿಗುತ್ತೆ. ಸೊ ಇವರು ಪಕ್ಕ ಯಾರಾದರೂ ಬೇಕಾದ್ರೂ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಆದರೆ ಇಲ್ಲಿ ಒಂದು ಎಷ್ಟು ಟ್ವಿಸ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಒಬ್ಬರು ಹೈಲೈಟ್ ಆಗ್ತಾರೆ, ಯಾರಪ್ಪ ನಮ್ಮ ಧನು ಅಣ್ಣ. ಯಾರೋ ಒಬ್ರು ಆಚೆ ಇರಬೇಕು ಅಂತ ಬಂದಾಗ ಒಬ್ಬ ಲೀಡರಾಗಿ ಕಾಣಿಸ್ಕೊಂಡಿದ್ದು ಯಾರಪ್ಪ ಅಂದರೆ ನಮ್ಮ ಧನು ಅಣ್ಣ. ಸೊ ಅವರೇ ಆಚೆ ಉಳ್ಕೋತಾರೆ. ಅದಾದಮೇಲೆ ನಮ್ಮ ಮೋಕ್ಷಿತವರು ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟು, ನಾನು ಅವರಿಂದ ಕ್ಯಾಪ್ಟನ್ ಆಗಿ ಇಷ್ಟಪಡಲ್ಲ ಅಂದ್ಬಿಟ್ಟು ಆಚೆ ಬರ್ತಾರೆ. ಸೊ ಅವ್ರ ನಿರ್ಧಾರ ಆಗುತ್ತೆ. ಇದಾದಮೇಲೆ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ. ಸೊ ಇದೆಲ್ಲ ನೋಡ್ತಿದ್ರೆ ಏನೆಲ್ಲ ಆಯಿತು ಗುರು ಈ ವಾರ, ಒಳ್ಳೆ ಸಖತ್ತಾಗಿರೋ ಥ್ರಿಲ್ಲರ್ ಮೂವಿ ನೋಡಿದಾಗ ಫೀಲ್ ಆಗ್ತಿದೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಲ್ಯಾಗ್ ಮಾಡಿಬಿಟ್ರು ಅಷ್ಟೇ, ಇಲ್ಲಾಂದರೆ ಸಖತ್ತಾಗಿರೋದು.
ಗೌತಮಿ ಅವ್ರನ್ನ ಕ್ಯಾಪ್ಟನ್ ಆಗಲಿ ಅಂತ ಬಯಸ್ತಾ
ಒಟ್ಟಿನಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತು ಗುರು, ಎಲ್ಲರೂ ಅವ್ರನ್ನೇ ಸೆಲೆಕ್ಟ್ ಮಾಡಿದ್ದು, ಅವರೇ ಕ್ಯಾಪ್ಟನ್ ಆಗಿರೋದು ಕ್ರೇಜಿ.
ಇದ್ದೀನಿ.
ಒಂದಾಟ ಎಷ್ಟು
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೌತಮಿ ವಿನ್ ಆಗ್ತಾರೆ, ಕ್ಯಾಪ್ಟನ್ ಆಗ್ತಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಮ್ಮ ಭವ್ಯಗೌಡರ ಸ್ಮೈಲ್ ಗುರು, ಅವ್ರ ಎಕ್ಸ್ಪ್ರೆಷನ್ಗೆ ಒಂದಿಷ್ಟು ಜನ ಏಟ್ ಮಾಡೋರಿದ್ದಾರೆ, ಸುಮ್ಮನೆ ರಿಯಾಕ್ಟ್ ಮಾಡ್ತಾಳೆ, ಹಾಗೆ ಊರ್ಕೋತಾಳೆ, ಹಾಗೆ ಏನೇನೋ ಕಮೆಂಟ್ಗಳು. ಆನೆಸ್ಟಾಗಿ ಹೇಳಿ, ನಿಜವಾಗ್ಲೂ ಆ ವ್ಯಕ್ತಿ ಎಷ್ಟು ಜೆನ್ಯೂನ್ ಆಗಿದ್ದಾರೆ ಅಂದರೆ ಕ್ರೇಜಿ ಬಿಗ್ ಬಾಸ್ ಮನೇಲಿ. ಬಟ್ ಆದರೂ ಕೂಡ ಅದ್ರ ತಕ್ಕಂತೆ ಸಪೋರ್ಟ್ ಸಿಗ್ತಿಲ್ಲ ಅನ್ಸ್ಬಿಡುತ್ತೆ ಸಮ್ಟೈಮ್ಸು. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಗೌತಮಿ ವಿಷಯದಲ್ಲಿ ಕೂಡ ಆಗ್ತಾ ಇರಲಿಲ್ಲ, ನೀವೇ ನೋಡಿದಿರಾ. ಜೊತೆಗೆ ಗೌತಮಿ ಕೂಡ ಭವ್ಯನ್ ಕಂಡ್ರೆ ಆಗ್ತಾ ಇರಲಿಲ್ಲ, ತ್ರಿವಿಕ್ರಮ್ ಕಂಡ್ರೆ ಆಗ್ತಿಲ್ಲ, ಒಂದಿಷ್ಟು ಗಲಾಟೆಗಳಿತ್ತು, ಮನಸ್ತಾಪಗಳಿತ್ತು, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಗೇಮಲ್ಲಿ ಇಷ್ಟು ಬರುತ್ತೆ, ಹಿಂಗಾಗುತ್ತೆ, ಅದು ನನಗೆ ಗೊತ್ತು, ನಾವು ಹಿಂಗೆ ಇರ್ತೀವಿ ಅಂತ ಹೋಗ್ತಿರೋ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನೋಡಿ ಗೈಸ್, ಒಂದೊಂದು ಸತ್ಯ, ನಾವು ಇರೋ ಹಾಗೆ ಇರ್ತೀವಿ ಅಂತ ಹೋದರೆ ಆಗಲ್ಲ. ಈ ಬಿಗ್ ಬಾಸ್ ಮನೆಗೆ ಒಂದು ತಕ್ಕಂತೆ ಒಂದಿಷ್ಟು ಆಟಗಳನ್ನ ಆಡಬೇಕಾಗುತ್ತೆ. ಆ ಆಟನ ಸುದೀಪಣ್ಣ ಕೂಡ ಮೆನ್ಷನ್ ಮಾಡ್ತಾರೆ. ನಮ್ಮ ಯಾರಿಗೆ ಅನುಷಂಗ್ ಆಗ್ಬೋದು, ಮತ್ತು ನಮ್ಮ ಧರ್ಮ ಅವ್ರಿಗಾಗ್ಬೋದು, ಅವ್ರು ಆಡಲಿಲ್ಲ ಅಂದ್ಬಿಟ್ಟು ಆಚೆ ಹೋದ್ರು, ಓಕೆನಾ. ಸೊ ಇವಾಗ ಈ ಸ್ಪರ್ಧಿಗಳು ಕೂಡ ಅದೇ ರೀತಿ ಆಟ ಆಡ್ದಂತ ಇದ್ಬಿಟ್ರೆ ಇವ್ರಿಗೆ ತುಂಬ ಕಷ್ಟ ಆಗುತ್ತೆ. ಅವಾಗ ನಾವೇ ಕಂಪ್ಲೇಂಟ್ ಮಾಡ್ತೀವಿ, ಏನು ಗುರು ಏನೋ ಆಡ್ತಾನೆ ಇಲ್ಲ ಇವರು, ಹಳೆ ದ್ವೇಷಗಳನ್ನ ಕ್ಯಾರಿ ಮಾಡ್ತಾರೆ ಅಂತ ಬರುತ್ತೆ ಮಾತು. ಸೊ ಇವಾಗ ಹಳೆ ವಿಷಯಗಳನ್ನ ಮರೆತು ಇವ್ರುಗಳು ಒಂದಾಗಿ ಚೆನ್ನಾಗಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನಾನು ಯಾವಾಗಲೂ ವಿಷಯಗಳನ್ನ ಯಾವ ಥರ ನೋಡ್ತೀನಿ ಅಂದರೆ, ಏನಾರು ಆಗಿರಲಿ ಔಟ್ಪುಟ್ ಅನ್ನೋದೇನಿದೆ ಅದು ಪಾಸಿಟಿವ್ ಇರಬೇಕು. ಅವಾಗ ಏನಾಗುತ್ತೆ ಅಂದರೆ ಪಾಸಿಟಿವ್ ತಾನೇ ಆಗ್ತಿರೋದು, ಒಳ್ಳೆ ತಾನೇ ಆಗ್ತದೆ, ಒಳ್ಳೇದಾಗಲಿ ಬಿಡುಗರು ಅಂತ ಹೇಳೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು. ಸೊ ಇಲ್ಲಿ ಆ ರಿಯಾಕ್ಷನ್ಗಳು, ಆ ಖುಷಿಗಳು ಕಾಣಿಸ್ತದೆ, ಇಬ್ಬರ ಮನಸ್ಸಲ್ಲಿ ಕೂಡ ಸಿಕ್ಕಾಪಟ್ಟೆ ಖುಷಿ ಕಾಣ್ತದೆ. ಆ್ಯಂಡ್ ಇವ್ರ ಟೀಮಲ್ಲಿ ಎಲ್ಲರೂ ಕೂಡ ಇವಾಗ ಕ್ಯಾಪ್ಟನ್ ಆದಾಗಾಯಿತು. ತ್ರಿವಿಕ್ರಮ್ ಆದರು, ಭವ್ಯಗೌಡ ಆದರು, ಮಂಜಣ್ಣ ಆಯಿತು, ಇವಾಗ ಗೌತಮಿ ಕೂಡ ಆಗೋಯ್ತು. ಏನೆಲ್ಲ ಆಯಿತು ನೋಡುಗರು ಯಪ್ಪ.
ಪಾಠಗಳನ್ನು ಕಲಿಸುತ್ತೆ ಅಲ್ಲ?
ಹೌದು ಗುರು, ಆ್ಯಕ್ಚುಲಿ ನಾನು ಗೇಮ್ ನೋಡ್ತಿರ್ಬೇಕಾದ್ರೆ ನನಗನ್ಸಿದ್ದೇನೆಂದರೆ ಎಷ್ಟೋ ಲರ್ನಿಂಗ್ಸ್ ಇದೆ, ಸೆಲ್ಫ್ ರೆಸ್ಪೆಕ್ಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ಬರುತ್ತೆ, ಜೊತೆಗೆ ಹಳೆ ವಿಷಯಗಳನ್ನ ಕ್ಯಾರಿ ಮಾಡೋದು ಎಷ್ಟು ತಪ್ಪಂದು ಕೂಡ ಬರುತ್ತೆ, ದ್ವೇಷನ, ಈಗೋನ, ಏನು ಕತೆ, ಎಷ್ಟು ಪ್ರಶ್ನೆಗಳು ಬರುತ್ತೆ ಗೊತ್ತಾ. ಜೊತೆಗೆ ಒಬ್ಬೊಬ್ಬರು ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಬೇರೆ ಬೇರೆ ಕತೆಗಳು. ಆ್ಯಂಡ್ ಇಲ್ಲಿ ಎಲ್ಲದಕ್ಕೂ ಕೂಡ ಅವರವ್ರ ಸ್ಪರ್ಧಿಗಳು ಏನು ತೊಗೊಂಡಿರ್ತಾರೆ ನಿರ್ಧಾರ, ಅದಕ್ಕೆ ರೆಸ್ಪೆಕ್ಟ್ ಕೊಡೋಣ. ಬಟ್ ನನಗೆ ಬೇಜಾರಾಗಿದ್ದು ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ತುಂಬ ಜನ ಮೆನ್ಷನ್ ಮಾಡಿದ್ದು ನಿನ್ನೆ, ಬ್ರೋ ಮೋಕ್ಷಿತ್ ಅವರು ಏನಾದ್ರು ಕ್ಯಾಪ್ಟನ್ ಇವ್ರ ಕಡೆಯಿಂದ ಆಗಿಬಿಟ್ರೆ ತಾವು ಕೊಟ್ಟರೆ ಭಿಕ್ಷೆ ಅಂತ ಕಮೆಂಟ್ ಸೆಕ್ಷನ್ ಹಾಕ್ತಾರೆ ಬ್ರೋ, ಇವ್ರು ಕೊಟ್ಟರೆ ಭಿಕ್ಷೆ ಹಂಗೆ ಹಿಂಗೆ ಅಂದ್ಕೊಂಡು, ರಾಜ ಇದು ಯುವರಾಣಿ ಅಂತ ಬಂತಲ್ಲ ಅವಳು ಹಾಗೆ ಮಾತಾಡಿದ್ರು ಬ್ರೋ ಅಂತ ತುಂಬ ಜನ ಕಮೆಂಟ್ ಹಾಕ್ರಿ. ನನಗೂ ಕೂಡ ಹೌದು ಅಂತ ಕೂಡ ಅನಿಸ್ತು. ನನ್ನ ಪ್ರಕಾರ ಏನಪ್ಪ ಅಂದರೆ ಗೇಮ್ ಬಿಟ್ಕೊಡ್ಬಾರ್ದಾಗಿತ್ತು, ಕ್ಯಾಪ್ಟನ್ ಆಗಬೇಕಾಗಿತ್ತು ಮೋಕ್ಷಿತ್ ಅನ್ನೋದು ನನ್ನ ತಲೆಯಲ್ಲಿತ್ತು, ಓಕೆನಾ. ಗೇಮ್ನ ಯಾವುದೇ ಕಾರಣಕ್ಕೂ ಯಾರಿಗೋಸ್ಕರ ಬಿಡಬಾರ್ದು ಅನ್ನೋದು. ಬಟ್ ಇವ್ರು ಹೇಳೋದ್ರು ಕೂಡ ಅರ್ಥ ಇದೆ ಅಂತ ಕೂಡ ಅನಿಸುತ್ತೆ, ಯಾಕಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅಷ್ಟು ಇಂಪಾರ್ಟೆಂಟ್ ಇದೆ. ಬಟ್ ಈ ಕಮೆಂಟ್ ಏನು ಹೇಳಿದ್ರು ಅದರಲ್ಲಿ ಜನ ಹಿಂಗ್ರು ಮಾತಾಡ್ತಾರೆ, ಹಿಂಗೆಲ್ಲ ಮಾತಾಡ್ತಾರೆ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಕ್ವಾಟ್ಲೆ ಅಂದರೆ ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದೆ, ಕಲರ್ಸ್ ಕನ್ನಡದು, ನೀವು ಸ್ಕ್ರೀನ್ ಮೇಲೆ ಹಾಕಿ ನೋಡಿ. ಇವಾಗ ಅವ್ರು ಅಂತಿದ್ದಾರೆ ಮೋಕ್ಷಿತ ಕೊಟ್ಟಿರುವಂಥ ಭಿಕ್ಷೆ ಅಂತ. ಇದು ಒಳ್ಳೇದಲ್ಲ ಗೈಸ್. ನೀವೇನು ಒಬ್ರಿಗೆ ಮಾಡ್ತಾರೆ ಕೆಟ್ಟವರು ಅದು ಇದು ಅಂತೆಲ್ಲ ಬೈತಿದ್ರು, ಅದೇ ಕೆಲಸ ನೀವು ಮಾಡ್ತೀರಾ, ನೀವೆಷ್ಟು ಚೀಪಾಗಿ ಕಾಣಿಸ್ತೀರಾ. ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇವ್ರು ಬಿಟ್ಟಿದ್ದಾರೆ ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಅಂತ, ಅದನ್ನು ನೀವು ಇಟ್ಕೊಳ್ಳಿ, ಅದನ್ನು ಮಾತಾಡಿ, ಗುಡ್. ಬಟ್ ಬೇರೆಯವರು ಅವರ ಶ್ರಮ ಹಾಕಿ ಗೆದ್ದಿದ್ದಾರೆ, ಭಗವಂತ ಕೊಟ್ಟಿರುವಂಥ ಅವಕಾಶನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ, ಗೇಮ್ ಆಡಿದ್ದಾರೆ, ಅದಕ್ಕೊಂದು ಏನಂತಾರೆ ಬೆಲೆ ಕೊಡಿ, ಸಪೋರ್ಟ್ ಮಾಡಿ ಅಷ್ಟೇ, ಓಕೆನಾ. ಆ್ಯಂಡ್ ಮಂಜಣ್ಣ ಫುಲ್ ಖುಷಿ ಗುರು.
ಇದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋ ಸೀನೇ ಇಲ್ಲ ಬನ್ನಿ.
ಬಟ್ ಆ್ಯಕ್ಚುಲಿ ಇದು ಮೋಕ್ಷಿತ ಇದಕ್ಕೆಲ್ಲ ಹೇಳಿಲ್ಲ ಅನ್ಕೋತೀನಿ, ಯಾವುದೋ ಬೇರೆ ವಿಷಯಕ್ಕೇನೋ ಹೇಳಿರ್ಬೋದು. ಬಟ್ ತಲೆ ಕೆಡ್ಸ್ಕೊಳ್ಳೋ ಸೀನೇ ಇಲ್ಲ. ಹೌದು, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಬಟ್ ಹಿಂದೆ ತಿರ್ಗಾ ಮಾತಾಡ್ತಾರೆ, ಇರಲಿ, ಏನೂ ಮಾಡೋಕ್ಕಾಗಲ್ಲ. ಕೆಲವು ವಿಷಯಗಳಂತ ಬಂದಾಗ, ಸಂಬಂಧಗಳಂತ ಬಂದಾಗ ಸಡನ್ನಾಗಿ ಈ ಥರ ಆಗ್ತಿರೋದು ನೋಡಿದಾಗ ಒಂಟಿ ಫೀಲ್ ಆಗ್ತಿರುತ್ತೆ, ಕೆಲವು ಮಾತುಗಳು ಬರುತ್ತೆ, ಮಾತಾಡಲಿ. ಬಟ್ ಏನಂದರೆ ಇವಾಗ ಏನು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇಟ್ಕೊಂಡು ಆಟ ಆಡ್ತಿದ್ದಾರೆ, ಅದನ್ನು ಕೊನೆವರೆಗೂ ಬಿಡಬಾರ್ದು ಇವರು. ಯಾಕಂದರೆ ಮುಂದಿನ ದಿನ ಏನಾದ್ರು ಜೊತೆ ಆಡೋ ಸಂದರ್ಭ ಬಂತು ಅಂದಾಗ ಅವಾಗಲೂ ಕೂಡ ನಾನು ಆಡಲ್ಲ ಅನ್ನೋ ರೀತಿ ಇರಬೇಕಾಗುತ್ತೆ. ಎಸ್ಪೆಷಲಿ ಅವ್ರ ಕಡೆಯಿಂದ ಏನೋ ಕಾಂಟ್ರಿಬ್ಯೂಷನಿಂದ ಏನೋ ಬೆನಿಫಿಟ್ ಆಗುತ್ತೆ ಅನ್ನೋ ರೀತಿ ಇದ್ದಾಗ ಇವ್ರು ಇದೇ ರೀತಿ ಇರಬೇಕಾಗುತ್ತೆ. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ.
ಬಂದಂತ ದಾರಿ ಮರಿಬಾರ್ದು ಯಾವತ್ತು, ಜೊತೆಲಿದ್ದವ್ರನ್ನ ಮರಿಬಾರ್ದು.
ಹೌದು, ಆ್ಯಕ್ಚುಲಿ ನನಗೇನು ಗೊತ್ತಾ, ನೆನ್ನೆ ಕೂಡ ಲೈವಲ್ಲಿ ಕೂಡ ಮಾತಾಡ್ತಿದ್ದೆ, ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಜಾಸ್ತಿ ಎಳ್ಕೊಂಡು ಹೋದ್ರೇನೋ ತುಂಬ ವಿಷಯಗಳನ್ನ ಅಂತ ಅನಿಸುತ್ತೆ. ಬಿಟ್ಬಿಟ್ಟು ಹೋಗ್ಬೋದಾಗಿತ್ತು, ಒಂದು ಅವಕಾಶ ಇತ್ತು. ಜೊತೆಗೆ ಕ್ಯಾರಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಆ ಸಂಬಂಧಗಳಲ್ಲಂತ ಬಂದಾಗ ಕೆಲವು ಬಿರುಕುಗಳು ಬಿಡ್ತಾ ಹೋಗುತ್ತೆ, ಅದನ್ನು ನಾವು ಕ್ಯಾರಿ ಮಾಡ್ತಾ ಹೋದಷ್ಟು ಇನ್ನೂ ಜಾಸ್ತಿ ಆಗ್ತಾ ಹೊರತು ಕಡಿಮೆ ಅಂತೂ ಆಗಲ್ಲ. ಕುತ್ಕೊಂಡು ಬಗೆಹರಿಸ್ಕೊಂಡ್ರೆ ಬಗೆಹರಿಸ್ಕೋಬೋದು. ಬಟ್ ಇಲ್ಲಿ ಏನಾಗ್ತದೆ ಗೊತ್ತಾ, ಸುದೀಪ್ ಅಣ್ಣ ಹೇಳಿದ ಮಾತು ಕೂಡ ಆಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಇವ್ರು ಯಾರು ಕೂಡ. ಒಂದು ಪಾಯಿಂಟ್ ಒಂದು ಇಟ್ಕೊಳ್ಳಿ, ಇಲ್ಲ ಬಿಟ್ಬಿಡಿ, ಎರಡೂ ಮಾಡೋಕ್ಕೂ ರೆಡಿ ಇಲ್ಲ. ಮತ್ತೆ ಮಧ್ಯದಲ್ಲಿ ಸಿಗಾಕೊಂಡು ಯಾವ ಕಡೆ ಬಿಡಬೇಕಾ ಇಲ್ಲ ಹಿಂಗಿರ್ಬೇಕಾ ಅನ್ನೋದು ಕನ್ಫ್ಯೂಷನ್ ಇದೆ ಅನಿಸುತ್ತೆ. ಆದ್ದರಿಂದ ಒಂದಿಷ್ಟು ಎಡ್ವರ್ಟ್ ಆಗಿದೆ.
Captain Queen.
ಇಂದು ರಾತ್ರಿ 9:30ಕ್ಕೆ.
ಆ್ಯಕ್ಚುಲಿ ಮೋಕ್ಷಿತ ಏನೋ ಬೇಜಾರಾಗಿರೋ ರೀತಿ ತೋರಿಸ್ತಾರೆ, ಅದೆಲ್ಲ ಸೀನ್ ಇರಲ್ಲ ಅಂತ ಅನ್ಕೋತೀನಿ. Because ಅವ್ರು ಯಾವಾಗಲೂ ಕೂಡ ಹಂಗೆ ಇರ್ತಾರೆ, ಸುಮ್ಮನೆ ಆರಾಮಾಗಿ ಅವ್ರ ಪಾಡ್ಗೆ ಕೂತಿರ್ತಾರೆ, ಅದನ್ನೇ ಹಾಕಿದ್ದಾರೆ ಅನ್ಕೋತೀನಿ. ನೋಡೋಣ. ಬಟ್ ಏನೇ ಆದರೂ ಮನ್ಸಿಗೆ ಸ್ವಲ್ಪ ಅನಿಸುತ್ತೆ, ಏ ಒಂದು ಒಳ್ಳೆ ಅವಕಾಶ ಮಿಸ್ ಮಾಡ್ಕೊಬಿಟ್ನಾ ಅನ್ನೋದು. ಬಟ್ ಸೆಲ್ಫ್ ರೆಸ್ಪೆಕ್ಟ್ಗೆ ಅಂತ ನಿಂತಿದ್ದೀನಿ ಅಂದಾಗ ಅದು ಕೂಡ ಪ್ರೌಡ್ ಫೀಲ್ ಇರುತ್ತೆ. ನಾನು ಬಿಟ್ಕೊಟ್ಟಿಲ್ಲ ಗುರು, ಒಂದು ಗೇಮ್ಗೋಸ್ಕರ ನಾನು ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಕೊಟ್ಟಿಲ್ಲ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಏನೇನಾಗುತ್ತೋ ಕಾಣೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಆಗೋದೆಲ್ಲ ಒಳ್ಳೇದಕ್ಕೆ, ಒಳ್ಳೇದಾಗಿದೆ, ಖುಷಿ ಆಗ್ತದೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ಆ್ಯಂಡ್ ಒಂದು ಒಳ್ಳೆ ಅವಕಾಶನ ಮಿಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತಾ ನಮ್ಮ ಮೋಕ್ಷಿ, ಅಥವಾ ಒಂದು ಒಳ್ಳೆ ಅವಕಾಶನ ಭಗವಂತ ಕ್ರಿಯೇಟ್ ಮಾಡಿಕೊಟ್ಟು ಭಗವಂತ ನಮ್ಮ ಗೌತಮಿಗೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಷ್ಟೇ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ ಎಪಿಸೋಡ್ ರಿವ್ಯೂರಿ. Thank you guys, love you guys, bye.